ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಇದು ಆಫೀಸ ಇದು ಆಫೀಸ ಇದು ದರ್ಶನ.
ಸರ್. ವಿಠಲ್ ಸೇಜ, ರಾಜ್ಯ ಪ್ರಧಾನ ಕಾರ್ಯದರ್ಶಿ, ಕೆ ಕಾನೂನು ಘಟಕ ಮತ್ತು ಮಾನವ ಹಕ್ಕುಗಳ ಆಯೋಗ. ಸೊ ಇಲ್ಲಿ ಮೊನ್ನೆ ರಾಮನಗರದಲ್ಲಿ ಎಲೆಕ್ಷನ್ ಕ್ಯಾಂಪೇನ್ ಮಾಡುವಂಥ ಸಂದರ್ಭದಲ್ಲಿ ಎನ್ ಮಹೇಶ್ ರವರು, ex M L A N Mahesh ರವರು ಒಂದು ದಲಿತ ವರ್ಗದ ವಿಚಾರದಲ್ಲಿ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ಅದೇನು ಸ್ಟೇಟ್ಮೆಂಟ್ ಅಂದರೆ, ಒಲೆಯರ ವಿಚಾರದಲ್ಲಿ, ಸ್ಪೆಷಲಿ ಒಲೆಯರ ವಿಚಾರದಲ್ಲಿ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ಆ ಸ್ಟೇಟ್ಮೆಂಟನ್ನು ಕೊಡಬೇಕು ಅಂದ್ರೂ ಕೂಡ ಅವ್ರಿಗೆ ಒಂದು ಗಟ್ಸ್ಬೇಕಿತ್ತು. ಅಲ್ಲಿ ಅವರು ಮಾಡಿದಾರೋ ಅಥವಾ ಬೇರೆಯವ್ರು ಮಾಡಿಸಿದಾರೋ ಅದು ಸೆಕೆಂಡ್ರಿ. ಬಟ್ ಅವರು ಒಲೆಯರ್ ಮುದವಿಗಳು ಅನ್ನೋ ಒಂದು ಅವಾಚ್ಯವಾದಂತಹ ಶಬ್ದಗಳನ್ನ ಬಳಸಿದ್ದಾರೆ. ಪದಪುಂಜ, ಅವರ ಮೆಂಟಾಲಿಟಿಗೆ ತಕ್ಕಂತಹ ಪದಪುಂಜವನ್ನು ಬಳಸ್ಕೊಂಡಿದ್ದಾರೆ ಅಲ್ಲಿ. ಅದೇ ಒಲೆಯರ್ ಮೂದೇವಿಗಳಿಂದನೇ ಅವರು ಜೀವನ ಕಟ್ಕೊಂಡಿದ್ದು, ಅದೇ ಒಲೆಯರ್ ಮೂದೇವಿಗಳಿಂದನೇ ಅವರು ಜೀವನ ನಡೆಸ್ತಾ ಇರೋದು ಕೂಡ, ಅದೇ ಒಲೆಯರ್ ಮೂದೇವಿಗಳಿಂದನೇ ಅವರು ಎಮ್ ಎಲ್ ಎ ಆಗಿದ್ದು ಕೂಡ, ಅದೇ ಒಲೆಯರ್ ಮೂದೇವಿಗಳಿಂದನೇ ಅವರು ಮಂತ್ರಿ ಆಗಿದ್ದು ಕೂಡ. ಆ ಒಲೆಯರ್ ಮೂದೇವಿಗಳಿಲ್ಲ ಅಂದಿದ್ರೆ ಅವರು ಇವತ್ತು ಇನ್ನೊಬ್ಬನ ಜೀತದಾಳು ಆಗಿ ತೆಕ್ಕೆ ತೆಕ್ಕೆಲಿ ಇರ್ಬೇಕು, ಬೇರೆಯವ್ರನ್ನ ತೆಕ್ಕೆಲಿ ಇರ್ಬೇಕಾಗಿತ್ತು ಅವರು. ಸೊ ಇಂಥ ಒಲೆಯರ್ ಮೂದೇವಿಗಳಿಂದ ಅವರು ಜೀವನ ಕಟ್ಕೊಂಡು ಆದ್ಮೇಲೆ ಈ ಒಲೆಯರ್ ಮೂದೇವಿಗಳು ನಮ್ಮನ್ನ ಸೋಲ್ಸ್ಬಿಟ್ರು ಅಂತ ಹೇಳೋದು ಎಷ್ಟು ಸರಿ? ಸೊ ಅವರು ಈ ಒಲೆಯರ್ ಮೂದೇವಿಗಳನ್ನ ಬೈದಿರೋದು, ಒಲೆಯರ್ ಮೂದೇವಿಗಳು ಅನ್ನೋದು ಅವರು ಒಂದು ಕ್ಯಾಟಗರಿ. ಆದ್ರೆ ಒಲೆಯರು ನಾವು, ಒಲೆಯರು ನಾವು ಕೊಳ್ಳೇಗಾಲದ ಒಲೆಯರ್ ಮೂದೇವಿಗಳು ಅಂತ ಸ್ಪೆಸಿಫಿಕ್ ಆಗಿ ಹೇಳಿದಾರೆ ಅವರು. ಆ ಒಲೆಯರ್ಗಳು ಇವತ್ತು ಅವ್ರಿಗೆ ತಕ್ಕ ಪಾಠವನ್ನ ಕಲಿಸ್ಬೇಕು ಅಂತೇಳಿ ಈಗ ಕೋಡ್ ಆಫ್ ಕಂಡಕ್ಟ್ ಇರೋದ್ರಿಂದ ನಾವೇನು ಮಾಡಕ್ ಆಗ್ತಾ ಇಲ್ಲ, ಸ್ಟ್ರೈಕ್ ಏನು ಮಾಡಕ್ ಆಗ್ತಾ ಇಲ್ಲ. ಸೊ ಮುಂದೊಂದು ದಿನ ಇಪ್ಪತ್ತಾರನೇ ತಾರೀಕು ನಂತರ ಆ ಒಲೆಯರ್ ಮೂದೇವಿಗಳು ಇನ್ನೊಂದು ಮಜಲನ್ನ ತೋರಿಸ್ತಾ ಇದಾರೆ ಅವ್ರಿಗೆ. ಅವ್ರದ್ದು ಇನ್ನೊಂದು ಮುಖ ಏನು, ಅವ್ರದ್ದು ಗೋಮುಖ ವ್ಯಾಘ್ರತನ, ನರಿಬುದ್ಧಿತನ ಏನಿದೆ, ಎಷ್ಟು ವಿದ್ಯಾರ್ಥಿಗಳನ್ನ ರೋಡ್ ತಂದು ನಿಲ್ಸಿದ್ರು ಅವರು, ಎಷ್ಟು ವಿದ್ಯಾರ್ಥಿಗಳು ತಮ್ಮ ವಿದ್ಯಾಭ್ಯಾಸನೇ ಬಿಟ್ಟು ಜ ಬೇರೆಯವ್ರ ಮನೇಲಿ ಹೋಗಿ ಕೂಲಿ ಮಾಡ್ತಾ ಇದಾರೋ, ಎಷ್ಟು ವಿದ್ಯಾರ್ಥಿಗಳು ಹೋಗಿ ಜಮೀನಲ್ಲಿ ಕೆಲಸ ಮಾಡ್ತಾ ಇದಾರೋ, ಎಲ್ಲಾ ಮಜಲನ್ನು ಕೂಡ ಆ ಎನ್ ಮಹೇಶ್ ಅವರ, ex M L A N Mahesh ಅವರ ಒಂದು ನರಿಬುದ್ಧಿಯ ನರಿಬುದ್ಧಿತನವನ್ನ ತೋರ್ಸ್ಕೊಡುವಂಥದ್ದು ಇಪ್ಪತ್ತಾರನೇ ತಾರೀಕಿನ ನಂತರ ಆಗ್ತದೆ. ಇಪ್ಪತ್ತಾರನೇ ತಾರೀಕಿನ ಒಳಗಡೆ ಅವರನ್ನ ಈ ಒಂದು ಎಲೆಕ್ಷನ್ ವಿಚಾರದಲ್ಲಿ ಪಬ್ಲಿಕ್ ಕ್ಯಾಂಪೇನ್ಗೆ ಹೋಗದೆ ಇರೋ ರೀತಿ ನಾವು ಮೊನ್ನೆ ನಿನ್ನೆ ಡಿ ಸಿ ಅವರಿಗೆ ಒಂದು ರಿಕ್ವೆಷನ್ ಕೊಟ್ಟಿದ್ವಿ, ಚಾಮರಾಜನಗರ ಡಿ ಸಿ ಅವರಿಗೆ. ಅವರು ಕೂಡ ಪಾಸಿಟಿವ್ ಆಗಿ ಹೇಳಿದ್ದಾರೆ, ನಾವು ಇಮಿಡಿಯೇಟ್ ಆಗಿ ಆಕ್ಷನ್ ತಗೋತೀವಿ ಅಂತೇಳಿ. ಇಮಿಡಿಯೇಟ್ ಆಗಿ ಅವರು ಇನ್ವೆಸ್ಟಿಗೇಷನ್ ಮಾಡಿ ಆಕ್ಷನ್ ತಗೋತಾರೆ. ಸೊ ಹಾಗಾಗಿ ನಮ್ಮ ಆಗ್ರಹ ಏನು ಅಂತ ಹೇಳಿದ್ರೆ, ಈ ಒಲೆಯರ್ ಮುದವಿಗಳಿಂದನೇ ಅವರು ಅಧಿಕಾರವನ್ನು ಪಡೆದು ಸಕಲ ಎಲ್ಲವನ್ನೂ ಪಡೆದು ನಂತರ ಒಲೆಯರು ನನ್ನ ಒಲೆಯರ್ ಮುದವಿಗಳು ನನ್ನನ್ನು ಸೋಲಿಸ್ಬಿಟ್ರು ಅನ್ನೋದು ಎಷ್ಟು ಸರಿ? ಸೊ ಹಾಗಾಗಿ ಇದನ್ನ ನಾವು ಖಂಡತುಂಡವಾಗಿ ಖಂಡಿಸ್ತೀವಿ, ಮತ್ತೆ ಅವ್ರಿಗೆ ಈ ಒಂದು ವಿಚಾರದಲ್ಲಿ ತಕ್ಕ ಶಾಸ್ತಿಯನ್ನು ಮಾಡ್ತೀವಿ, ತಕ್ಕ ಪಾಠವನ್ನ ಕಲಿಸ್ತೀವಿ ಅಂತ ಹೇಳಿ ಹೇಳ್ತಾ ನೆಕ್ಸ್ಟ್ ಮಾತನಾಡ್ಲಿಕ್ಕೆ ನಮ್ಮ ಅಧ್ಯಕ್ಷರಿಗೆ ನಾನು.